ಹಲೋ, ನಮಸ್ತೆ. ನಾನಿವತ್ತು ಹುಳಿ ಮಾವಿನ ಹಣ್ಣಿನ ಜಾಮ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇನ್ನೇನು ಸೀಸನ್ ಮುಗೀತಾ ಇದೆ, ಇನ್ನೂ ಒಂದೆರಡು ತಿಂಗಳ ಅದನ್ನು ಬಳಸುವ ವಿಧಾನವನ್ನು ತೋರಿಸುತ್ತೇನೆ, ಬನ್ನಿ. ಮೊದಲು ಹುಳಿ ಮಾವಿನ ಹಣ್ಣು ಅಂದರೆ ಕಾಟು ಮಾವಿನ ಹಣ್ಣು ಅಂತಲೂ ಕರೀತಾರೆ. ಅದನ್ನು ಚೆನ್ನಾಗಿ ತೊಳೆದು ಸೊನೆ ಇದ್ದ ಜಾಗದಲ್ಲಿ ತೊಟ್ಟಿನ ಬಗೆಯಲ್ಲಿ ಕೊರೆದು ಚೆನ್ನಾಗಿ ಸಿಪ್ಪೆ ಸುಲಿದು ಅದನ್ನು ಎಲ್ಲ ಒಂದು ಪಾತ್ರೆಗೆ ಹಾಕಿಟ್ಕೊಳ್ಬೇಕು. ನೋಡಿ, ನಾನು ಎಷ್ಟೊಂದು ಹಾಕಿಟ್ಟಿದ್ದೀನಿ. ಅದಕ್ಕೆ ಹುಳಿಗೆ ತಕ್ಕ ಹಾಗೆ ಉಪ್ಪು ಹಾಕಬೇಕು. ಹುಳಿ ಜಾಸ್ತಿ ಇದೆ ಅಂದರೆ ಉಪ್ಪು ಜಾಸ್ತಿ ಹಿಡಿಯುತ್ತೆ. ಹಾಗೆ ಉಪ್ಪು ಹಾಕಿ ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು, ಅಂದರೆ ಕೈಯಲ್ಲಿ ನೂರಿಬೇಕು ಚೆನ್ನಾಗಿ. ಅದರ ರಸ ಪೂರ್ತಿ ಹೊರ ತೆಗಿಬೇಕು ಒಂದು ಸಲ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಮಾಡ್ಕೊಳ್ಳೋಣ ಮೊದಲು. ಅದನ್ನೆಲ್ಲ ಹಿಂಡಾದ್ಮೇಲೆ ನೋಡಿ ಎಷ್ಟು ಬಂದಿದೆ ಅಂತ ಪಲ್ಪು. ಈ ಪಲ್ಪಿಗೆ ನಾವು ಬೆಲ್ಲ ಹಾಕ್ಕೋಬೇಕು. ಎಷ್ಟು ಸಾಧ್ಯನೋ ಸಿಹಿಗೆ ಅಷ್ಟು ಬೆಲ್ಲ ಹಾಕಬೇಕು. ಅದರ ಜೊತೆಗೆ ಗಾಂಧಾರಿ ಮೆಣಸನ್ನು ಚೆನ್ನಾಗಿ ಅರೆದು ಅಥವಾ ಮಿಕ್ಸರ್ ಜಾರಲ್ಲಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ನಾನೀಗ ತುಂಬ ಪ್ರಮಾಣದಲ್ಲಿ ಮಾಡ್ತಾ ಇರೋದಕ್ಕೆ ನಾನು ಮಿಕ್ಸರ್ ಜಾರಲ್ಲಿ ಸೂಜಿ ಮೆಣಸನ್ನು ಅರಿತಾ ಇದ್ದೇನೆ. ನೀವು ಸೂಜಿ ಮೆಣಸು ಇಲ್ಲ ಅಂದರೆ ಹಸಿಮೆಣಸನ್ನು ಬಳಸ್ಕೊಳ್ಬೋದು. ನೋಡಿ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಹಿಂಡಿಟ್ಟಿರೋ ಪಲ್ಪಿಗೆ ಹಾಕ್ಕೊಂಡು, ನಿಮಗೆ ಖಾರ ಜಾಸ್ತಿ ಬೇಕು ಅನಿಸಿದರೆ ಸ್ವಲ್ಪ ಖಾರ ಖಾರನೇ ಮಾಡ್ಕೊಳ್ಳಿ. ಈ ವಿಧಾನದಲ್ಲಿ ಮಾಡಿ ಬಾಕ್ಸ್ ತುಂಬಿಟ್ಕೊಂಡ್ರೆ ಮಳೆಗಾಲದಲ್ಲಿ ಊಟಕ್ಕೆ ತುಂಬ ರುಚಿಯಾಗಿರುತ್ತೆ. ನೋಡಿ, ನಾನಿಲ್ಲಿ ಬೆಲ್ಲವನ್ನು ಹಾಕ್ತಾಯಿದ್ದೇನೆ. ಹುಳಿಗೆ ಮತ್ತು ಎಷ್ಟು ಹಿಡಿಯುತ್ತೋ ಅಷ್ಟು ಸಿಹಿನೂ ಬೇಕು. ಹುಳಿ, ಖಾರ ಹಾಗೂ ಸಿಹಿಯಿಂದ ಕೂಡಿರುವಂತಹ ಇದು ತುಂಬ ರುಚಿಯಾಗಿರುತ್ತದೆ. ಇಷ್ಟೊಂದು ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಲೆ ಮೇಲೆ ಇಟ್ಕೊಳ್ಳೋಣ. ಸ್ಟವ್ ಮೇಲೆ ಇಟ್ಟು ಅದನ್ನು ಚೆನ್ನಾಗಿ ಬತ್ತಿಸ್ಬೇಕು. ನನ್ನ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರೋತ್ಸಾಹಿಸಿ, ಆಯಿತಾ? ಹೀಗೆ ಇದೊಂದು ಅರ್ಧ ಗಂಟೆ ಕುದಿಬೇಕು, ಪ್ರಮಾಣಕ್ಕೆ ತಕ್ಕ ಹಾಗೆ. ಮತ್ತು ನಾನಿಲ್ಲಿ ತುಂಬ ಪ್ರಮಾಣದಲ್ಲಿ ಮಾಡ್ತಾ ಇರೋದಕ್ಕೆ ಒಂದು ಅರ್ಧ ಗಂಟೆ ನಾನು ಕುದಿಸ್ಕೊಂಡಿದ್ದೀನಿ. ನೋಡಿ, ತಳ ಇಷ್ಟು ನೀರು ಆರಬೇಕು, ಅದು ಚೆನ್ನಾಗಿ ವಾಟೆಗೆ ಹಿರ್ಕೋಬೇಕು. ನೋಡಿ ಎಷ್ಟು ಕಲರ್ ಚೇಂಜ್ ಆಗ್ತಾ ಇದೆ. ನಿಮಗೆ ಈ ಹಂತದಲ್ಲಿ ಏನಾದರೂ ಸಿಹಿ ಖಾರ ಬೇಕು ಅಂತಿದ್ರೆ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಸ್ಟೋವ್ ಆಫ್ ಮಾಡಿ ತಣ್ಣಗಾಗಲು ಬಿಡಿ. ಇನ್ನು ನೋಡಿ, ಇದನ್ನು ಬಾಕ್ಸಲ್ಲಿ ಹಾಕಿಟ್ಟರೆ ಫ್ರಿಜ್ಜಲ್ಲಿಟ್ಟು ಎರಡು ಮೂರು ತಿಂಗಳ ಬಳಸಬಹುದು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಬಿಸಿ ಅನ್ನದ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು, ತುಂಬ ರುಚಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿ ಇಟ್ಕೊಳ್ಳಿ, ರುಚಿ ಹೇಗಿದೆ ಎಂದು ಕಮೆಂಟ್ ಮಾಡಿ, ಆಯಿತಾ? ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.